ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ಪ್ರೇಮು ಸ್ಟೋರೀಸ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯನ ಈ ಕೈತುತ್ತು ಎಂಬ ಒಂದು ಮನೆ ಊಟದ ರೀತಿಯ ಒಂದು ಕ್ಯಾಟ್ರಿಂಗ್ ಸರ್ವಿಸನ್ನು ಈಗಾಗಲೇ ಆರಂಭಿಸಬೇಕೆಂದು ಮನೆಯವರೆಲ್ಲರಿಗೂ ಕೂಡ ಸಹಾಯವನ್ನು ಕೋರಿದ್ದಳು ಭಾಗ್ಯ. ಇದೇ ವಿಚಾರವಾಗಿ ಈಗಾಗಲೇ ಭಾಗ್ಯ ಇದಕ್ಕೆ ಎಲ್ಲ ರೀತಿಯ ತಯಾರಿಗಳನ್ನು ನಡೆಸಿ ಮನೆಯವರಿಗೆ ಊಟ ಅಂದರೆ ಅಡುಗೆ ಮಾಡುವ ಸಮಯದಲ್ಲಿ ಅದಕ್ಕಿಂತ ಸ್ವಲ್ಪ ಹೆಚ್ಚು ಅಡುಗೆಯನ್ನು ಮಾಡಿ ಅದನ್ನು ಈಗಾಗಲೇ ಕೈತುತ್ತು ಎಂಬ ಹೆಸರಿನ ಮೂಲಕ ಹೊರಗಡೆ ತಂದು ಒಂದು ಮಾರುವ ಪ್ಲ್ಯಾನನ್ನು ಮಾಡಿಕೊಂಡಿದ್ದಾಳೆ ಭಾಗ್ಯ. ಇದೇ ವಿಚಾರವಾಗಿ ಅವರ ಮನೆಗೆ ಬರುತ್ತಿದ್ದಂಥ ಆ ಹಾಸ್ಟೆಲ್ನ ಹುಡುಗ ಹೇಳಿದ ರೀತಿಯನ್ನು ನೆನೆಸಿಕೊಂಡು ಈಗಾಗಲೇ ಈ ಬಿಸ್ನೆಸ್ಗೆ ಮಾಡಲು ಅಂದರೆ ಈ ಊಟವನ್ನು ಹೊರಗಡೆ ಮಾರಲು ಈಗಾಗಲೇ ಸುಂದರಿ ಮತ್ತು ಪೂಜಾನ ಜೊತೆ ಇಬ್ಬರು ಕೂಡ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಬಂದಿರುವ ಸಂದರ್ಭದಲ್ಲಿ ಅಲ್ಲಿನ ಹಾಸ್ಟೆಲ್ ಒಂದರ ಅಂದರೆ ವಸತಿ ನಿಲಯ ಏನಿದೆ ಆ ವಸತಿ ನಿಲಯದ ಹತ್ತಿರ ಅವರು ಮಾಡಿರುವಂತಹ ಅಡುಗೆಯನ್ನು ತೆಗೆದುಕೊಂಡು ಈಗಾಗಲೇ ಬಂದು ನಿಂತಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇದರಿಂದ ನಮ್ಮ ಅಕ್ಕ ಏನು ಮಾಡ್ತಾಳೋ ಅಂತ ಸುಂದರಿ ಮತ್ತು ಪೂಜಾ ಇಬ್ಬರು ಕೂಡ ತುಂಬಾ ಗಾಬರಿಯಿಂದ ನೋಡ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಆ ಬ್ಯಾಗಿಂದ ತೆಗೆದ ಊಟವನ್ನು ಈಗಾಗಲೇ ಅಲ್ಲಿ ನಿಂತಿರುವ ಹುಡುಗರನ್ನು ಮತ್ತು ಅಕ್ಕಪಕ್ಕದ ಜನರನ್ನು ಭಾಗ್ಯ ಕೈ ಬೀಸಿ ಕರೆಯುತ್ತಿದ್ದಾಳೆ. ನಮ್ಮ ಹತ್ರ ಮನೆಯ ಊಟ ಇದೆ, ಬನ್ನಿ ತೆಗೆದುಕೊಳ್ಳಿ ತೆಗೆದುಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅಲ್ಲಿ ನಿಂತಿರುವ ಹುಡುಗರು ಕೂಡ ಇವರ ಮಾತುಗಳನ್ನು ಕೇಳಿ ಓಡೋಡಿ ಬರ್ತಾರೆ, ಮನೆ ಊಟನ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಮತ್ತೊಂದು ಹುಡುಗ ಹೇಳ್ತಾನೆ, ಏ ಇಲ್ಲ ಕಣೋ, ಇವರೆಲ್ಲ ಹೋಟೆಲಿಂದ ತಂದು ಮನೆ ಊಟ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲ ಒಂದ್ಸರಿ ತಿಂದು ನೋಡಿ ಅಂತ ಹೇಳಿದಾಗ ಇಬ್ಬರು ಕೂಡ ತಿಂತಿರ್ತಾರೆ. ತಿಂದಾದಾಗ ಓ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿರ್ತಾರೆ. ಮತ್ತು ನಮ್ಮ ಹುಡುಗರು ಯಾರಿದ್ದಾರೆ ಅವ್ರಿಗೆ ನಾನು ಫೋನ್ ಮಾಡಿ ಕರೀತೀನಿ ಅಂದ್ಬಿಟ್ಟು ಒಂದು ಹುಡುಗನಿಗೆ ಫೋನ್ ಮಾಡ್ತಾರೆ. ಮಹೇಶ ಆಲ್ರೆಡಿ ಇಲ್ಲಿ ಮನೆ ಊಟ ಬಂದಿದ್ದಾರೆ ಕಣೋ ಬಾರೋ ಅಂತ ಹೇಳ್ತಾರೆ. ಬಂದಂಥ ಸಂದರ್ಭದಲ್ಲಿ ಅಕ್ಕ ತುಂಬಾ ಚೆನ್ನಾಗಿದೆ ನಿಮ್ಮ ಮನೆ ಊಟ, ನಮ್ಮ ಅಮ್ಮ ಮಾಡಿದ ರೀತಿಯಲ್ಲೇ ಇದೆ ಅಂತ ಹೇಳ್ತಿರ್ತಾರೆ. ಇದರಿಂದ ಭಾಗ್ಯನೂ ಕೂಡ ತುಂಬಾ ಖುಷಿ ಆಗ್ತಾರೆ. ಮತ್ತು ಖುಷಿಯಾದ ಸಂದರ್ಭದಲ್ಲಿ ಆ ಹುಡುಗ ಹೇಳ್ತಾನೆ, ಅಕ್ಕ ಇದೇ ಥರ ನಮ್ಮ ಹಾಸ್ಟೆಲಲ್ಲಿ ಎಲ್ಲ ಹುಡುಗರು ಕೂಡ ಮನೆ ಊಟ ಬೇಕು ಅಂತ ಕಾತರ್ತಿದ್ದಾರೆ, ಎಲ್ರಿಗೂ ಫೋನ್ ಮಾಡ್ತೀನಿ ಮೆಸೇಜ್ ಮಾಡ್ತೀನಿ ಅಂತ ಹೇಳ್ತಿರ್ತಾರೆ. ಇದಕ್ಕೆ ಭಾಗ್ಯನೂ ಕೂಡ ಹೇಳಿ ಹೇಳಿ ಪರವಾಗಿಲ್ಲ ಅಂದ್ಬಿಟ್ಟು ಅವ್ರು ಮಾಡಿರುವಂಥ ಒಂದು ಸ್ಲಿಪ್ಪಲ್ಲಿ ಅವ್ರ ಫೋನ್ ನಂಬರ್ ಇರ್ತದೆ. ಆ ಫೋನ್ ನಂಬರ್ನ ಕೊಟ್ಬಿಟ್ಟು ಹೇಳ್ತಾರೆ, ನಿಮಗೆ ಮನೆ ಊಟ ಏನಾರ ಬೇಕು ಅಂದರೆ ನಮಗೆ ಈ ನಂಬರ್ಗೆ ಫೋನ್ ಮಾಡಿ, ನಾವೇ ನಿಮಗೆ ತಗೊಬಂದು ಕೊಡ್ತೀವಿ ಅಂತ ಈಗಾಗಲೇ ಭಾಗ್ಯ ಆ ಹುಡುಗರಿಗೆ ಹೇಳ್ತಾಳೆ. ಹೌದಾ, ನೀವೇ ತಗೊಬಂದು ಕೊಡ್ತೀರಾ ಅಂತ ಆ ಹುಡುಗರು ಕೂಡ ಇವರ ಮಾತುಗಳನ್ನು ಕೇಳಿ ಅಚ್ಚರಿ ತರುತ್ತದೆ. ಇದೇ ವಿಚಾರವಾಗಿ ಈಗಾಗಲೇ ಈ ವಿಚಾರದ ಮತ್ತೊಂದು ಸಂಚಿಕೆ ಯಾವುದಪ್ಪ ಅಂದರೆ, ಈಗಾಗಲೇ ಕನ್ನಿಕಾ ಕೂಡ ಇವರು ಮಾಡುತ್ತಿರುವ ರೀತಿ ರಿವಾಜುಗಳನ್ನು ನೋಡಿ ಕನ್ನಿಕಾ ಅಲ್ಲಿಗೆ ಬರ್ತಾಳೆ. ಬಂದಂಥ ಸಂದರ್ಭದಲ್ಲಿ ಭಾಗ್ಯನಿಗೆ ಹೇಳ್ತಾಳೆ, ನನ್ನನ್ನು ನೀನು ಎದುರಾಕೊಂಡಿರೋದ್ರಿಂದ ನೀನು ಇವತ್ತು ಬೀದಿಯಲ್ಲಿದ್ದೀಯಾ ಅಂತ ಹೇಳ್ತಾಳೆ ಕನ್ನಿಕಾ. ಇದರಿಂದ ಆ ಕನ್ನಿಕನ ರೀತಿಯಲ್ಲೇ ಭಾಗ್ಯ ಕೂಡ ತಿರುಗೇಟನ್ನು ನೀಡ್ತಾಳೆ. ನನ್ನನ್ನು ತುಳಿಯಲು ಬಂದವ್ರನ್ನ ನಾನು ಈಗಾಗಲೇ ತುಂಬಾ ತುಳ್ಕೊಂಡು ಬಂದಿದ್ದೇನೆ, ನನಗೆ ಯಾರ ಸಹಾಯವೂ ಕೂಡ ಬೇಕಾಗಿಲ್ಲ ಅಂತ ಜೋರು ಧ್ವನಿಯಲ್ಲಿ ಹೇಳ್ತಾರೆ. ಮತ್ತು ಇದರಿಂದ ತುಂಬಾ ಖುಷಿಯಾಗಿ ಸುಂದರಿ ಮತ್ತು ಪೂಜಾ ಇಬ್ಬರು ಕೂಡ ಸಿಳ್ಳೆ ಚಪ್ಪಾಳೆಗಳ ಮೂಲಕ ಹುರಿದುಂಬಿಸ್ತಾರೆ. ಇದಕ್ಕೆ ಮತ್ತೊಂದು ಅಂಶ ಏನಂದರೆ, ಈಗಾಗಲೇ ಕ್ಯಾಂಟ್ರಿಂಗ್ ಶುರು ಮಾಡಿರುವಂತಹ ಭಾಗ್ಯ ಮುಂದಿನ ನಡೆ ಏನಿರ್ತದೆ ಮತ್ತು ಕನ್ನಿಕಾ ಮತ್ತು ಶ್ರೇಷ್ಠ ತಾಂಡವು ಯಾವೆಲ್ಲ ರೀತಿಯ ಮುಂದಿನ ತೊಂದರೆಗಳನ್ನು ಭಾಗ್ಯನಿಗೆ ಕೊಡ್ಬೋದು ಮತ್ತು ಈ ವಿಚಾರ ಅಂದರೆ ಕೈತುತ್ತು ವಿಚಾರದಲ್ಲಿ ಭಾಗ್ಯ ಫೇಲ್ಯೂರ್ ಆಗ್ತಾಳ ಇಲ್ಲ ಪಾಸ್ ಆಗ್ತಾಳ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನ ಮಾಡ್ತೇವೆ ಸ್ನೇಹಿತರೆ. ಅಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.